ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣದಲ್ಲಿ ಸಿಐಡಿ ತನಿಖೆಗೆ ನೀಡಲಾಗಿದ್ದು, ತನಿಖೆ ಬಳಿಕ ಪ್ರಕರಣದ ಸತ್ಯಾಸತ್ಯತೆ ಗೊತ್ತಾಗಲಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ. ಬೀದರ್ನಲ್ಲಿ ಚಲಿಸುತ್ತಿದ್ದ ರೈಲಿಗೆ ತಲೆ ಕೊಟ್ಟು ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಇದಕ್ಕೂ ಮುನ್ನ ಸುಮಾರು ಏಳು ಪುಟಗಳ ಡೆತ್ ನೋಟ್ ಬರೆದಿಟ್ಟಿದ್ದರು. ಸಚಿನ್ ಆತ್ಮಹತ್ಯೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಒತ್ತಾಯಿಸಿದ್ದು, ಪ್ರಕರಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತರ ಹೆಸರು ಕೇಳಿಬಂದ ಹಿನ್ನೆಲೆ ನೈತಿಕ ಹೊಣೆ ಹೊತ್ತು ಸಚಿವರು ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಆದರೆ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ ಎಂದು ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ. ಬಿಜೆಪಿಯವರು ಅನಗತ್ಯವಾಗಿ ಗೊಂದಲ ಸೃಷ್ಟಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಸರ್ಕಾರ ಪ್ರಾಯೋಜಿತ ಆತ್ಮಹತ್ಯೆಗಳು ಅಥವಾ ರಾಜ್ಯ ಸರ್ಕಾರದ ಕುಮ್ಮಕ್ಕಿನಿಂದ ಆತ್ಮಹತ್ಯೆ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬಹುಶಃ ಹಿಂದೆಂದೂ ಸಹ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದ ಕುಮ್ಮಕ್ಕಿನಿಂದಾಗಲಿ, ಸಚಿವರ ಕುಮ್ಮಕ್ಕಿನಿಂದಾಗಲಿ, ಆಡಳಿತ ಪಕ್ಷದ ಶಾಸಕರ ಕುಮ್ಮಕ್ಕಿನಿಂದಾಗಲಿ ಈ ರೀತಿ ಸರಣಿ ಆತ್ಮಹತ್ಯೆ ಪ್ರಕರಣಗಳನ್ನ ಹಿಂದೆಂದೂ ಸಹ ನಾವು ನೋಡಿರಲಿಲ್ಲ, ಕೇಳಿರಲಿಲ್ಲ. ನಮ್ಮ ರಾಜ್ಯ ಈ ರೀತಿ ಸರಣಿ ಹತ್ಯೆ ಸರಣಿ ಆತ್ಮಹತ್ಯೆಗಳ ಪ್ರಕರಣವನ್ನ ಹಿಂದೆಂದೂ ಕೂಡ ನೋಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಳೆದ ಎರಡು ವರ್ಷದಲ್ಲಿ ಸಿದ್ದರಾಮಯ್ಯನವರ ರಾಜ್ಯದ ಮುಖ್ಯಮಂತ್ರಿಗಳಾದ ನಂತರದಲ್ಲಿ ಸರಣಿ ಆತ್ಮಹತ್ಯೆ ಪ್ರಕರಣಗಳು ನಾವು ನೋಡೋದಕ್ಕೆ ಸಿಕ್ಕಿದೆ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ರಾಜ್ಯ ಸರ್ಕಾರ ಆತ್ಮಹತ್ಯೆ ಭಾಗ್ಯವನ್ನ ಕರ್ನಾಟಕ ರಾಜ್ಯಕ್ಕೆ ದಯಪಾಲಿಸಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇದ್ದಾನೆ ಅಂತೇಳಿ ನೋಡಿ, ಅವನ ಸ್ಟೈಲ್ ನೋಡಿ, ಅವನ್ ರಾಜು ಕಪ್ನೂರ್ ಎಷ್ಟೋ ಆತ್ಮವಿಶ್ವಾಸದಿಂದ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಲಿ ಹೆಜ್ಜೆ ಹೆಜ್ಜೆಗೆ ಹೆಜ್ಜೆನ ಇಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಪರಮಾಪ್ತವನು ರಾಜು ಕಪ್ನೂರ್ ಅವರು. ಅದಕ್ಕೋಸ್ಕರ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಸಿಬಿಐ ತನಿಖೆ ಯಾಕೆ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, Raju Kapnur is the most powerful person and is very close to Kharge family. Hence we are demanding C B I investigation. ಯಾತಕ್ಕೋಸ್ಕರ ನಾವು ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿದ್ರೆ, Raju Kapnur is not a ordinary person, ಬಹಳ ಪ್ರಭಾವಿ ಮುಖಂಡ.
ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ತೊಡೆ ಮೇಲೆ ಕೂರಿಸ್ಕೊಂಡಿಲ್ಲ ಅಷ್ಟೇ. ನೋಡಿ ದಯವಿಟ್ಟು ಚಿತ್ರ. ಇನ್ನೂ ಸ್ವಲ್ಪ ದಿನ ಬಿಟ್ರೆ ತಲೆ ಮೇಲೂ ಕೂಡ ಕೂರಿಸ್ಕೊಳ್ತಾರೆ ಅವನ್ನ. ಹಾಗಾಗಿ ಬಹಳ ಪ್ರಭಾವಿ ಮುಖಂಡ ಇದ್ದಾನೆ. ಹಾಗಾಗಿ ಇದು ಸಿಬಿಐ ತನಿಖೆ ಆಗ್ಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. Most powerful deputy chief minister politician ಹಾರ ಹಾಕಿಸ್ಕೊಂಡು ಯಾವ ರೀತಿ ಮೆರಿತಾ ಇದ್ದಾನೆ ಫೋಟೋ ನೋಡ್ರೆ ನಿಮ್ಗೆ ಗೊತ್ತಾಗ್ತದೆ. ಯಾಕೆ ಬಡ ಕುಟುಂಬ ಇವತ್ತು ಭಯಭೀತರಾಗಿದ್ದಾರೆ ಅಂತ ಹೇಳಿದ್ರೆ ಈ ಪುಣ್ಯಾತ್ಮ ರಾಜು ಕಪ್ನೂರವರ ಪ್ರಭಾವ ಎಷ್ಟಿದೆ, ಅದಕ್ಕೋಸ್ಕರ ಇವತ್ತು ಆ ಬಡ ಕುಟುಂಬ ಇವತ್ತು ಆತಂಕದಲ್ಲಿರ್ತಕ್ಕಂಥದ್ದು. ನೋಡಿ, ಅಣ್ಣ ತಮ್ದು ಅಣ್ಣ ತಮ್ಮದಿರಿಗೆ ಸಿಹಿ ತಿನ್ಸೋದ್ ನೋಡಿದೀವಿ. ಅಂದ್ರೆ ಎಷ್ಟು ಪರಮಾಪ್ತರಿದ್ದಾರೆ ಇವರು ಪ್ರಿಯಾಂಕಾ ಅಥವಾ ಖರ್ಗೆ ಕುಟುಂಬಕ್ಕೆ ಅನ್ನೋದನ್ನ ಈ ಚಿತ್ರ ಹೇಳ್ತದೆ. ಈ ಫೋಟೋವನ್ನ ನೋಡಿದ್ರೆ, ಈ ಚಿತ್ರವನ್ನು ನೋಡಿದ್ರೆ, ನಾನು ನಮ್ಮ ಮಾಧ್ಯಮದ ಸ್ನೇಹಿತರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇದು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗೋದಕ್ಕೆ ಸಾಧ್ಯನಾ? ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತೇಳಿ ನಿಮಗೂ ಕೂಡ ಮನವರಿಕೆ ಆಗ್ತದೆ. ನಿನ್ನೆ ಈಶ್ವರ್ ಖಂಡ್ರೆ ಏನ್ ಹೇಳಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಎಡವಿದ್ದಾರೆ ಅನ್ನೋದನ್ನ ಒಪ್ಕೊಂಡಿಲ್ಲ.
ದಾಬಸ್ಪೇಟೆಯ ಕೈಗಾರಿಕಾ ಪ್ರದೇಶದಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಸರಣಿ ರಸ್ತೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಓರ್ವ ಸ್ಥಳದಲ್ಲೇ ಮೃತಪಟ್ಟಿದ್ದು, ಹಲವರು ಗಾಯಗೊಂಡಿದ್ದಾರೆ. ಅಪಘಾತದಲ್ಲಿ ಐವತ್ತೈದು ವರ್ಷದ ವೀರಣ್ಣ ಮೃತಪಟ್ಟಿದ್ದಾರೆ. ದಾಬಸ್ಪೇಟೆಯ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಎಡೆಹಳ್ಳಿ ಬಳಿ ಇಂದು ಬೆಳಿಗ್ಗೆ ಈ ಸರಣಿ ಅಪಘಾತ ಸಂಭವಿಸಿದೆ. ಕೈಗಾರಿಕಾ ಪ್ರದೇಶದ ಹೆಬ್ಬಾಗಿಲು ಮುಂಭಾಗದಲ್ಲಿ ಪ್ಯಾಸೆಂಜರ್ ಆಟೋ, ಕಾರು ಮತ್ತು ಲಾರಿ ನಡುವೆ ಸರಣಿ ಅಪಘಾತವಾಗಿದ್ದು, ಘಟನೆಯಲ್ಲಿ ವೀರಣ್ಣ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಎಂಬಿಬಿಎಸ್ ಓದುತ್ತಿದ್ದ ವಿದ್ಯಾರ್ಥಿ ಸೇರಿದಂತೆ ಹಲವರು ಗಾಯಗೊಂಡಿದ್ದು, ಈ ಪೈಕಿ ಓರ್ವನ ಸ್ಥಿತಿ ಗಂಭೀರವಾಗಿದೆ. ಸರಣಿ ಅಪಘಾತದಲ್ಲಿ ಹತ್ತು ಜನರಿಗೆ ಗಂಭೀರ ಗಾಯವಾಗಿದೆ. ರಸ್ತೆ ಪಕ್ಕ ನರಳಾಡುತ್ತಿದ್ದ ಪ್ರಯಾಣಿಕರನ್ನು ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನೂರಾರು ವರ್ಷಗಳ ಇತಿಹಾಸವುಳ್ಳ ಕೊರಟಗೆರೆಯ ತೊಗರಿಘಟ್ಟದ ತಿಮ್ಮಪ್ಪನ ಅರಣ್ಯದಲ್ಲಿನ ನಾನೂರಕ್ಕೂ ಅಧಿಕ ಮರಗಿಡಗಳ ಮಾರಣ ಹೋಮವಾಗಿರುವ ಘಟನೆ ನಡೆದಿದೆ. ವಸತಿ ರಹಿತ ಸಾರ್ವಜನಿಕರಿಗೆ ವಸತಿ ನಿರ್ಮಾಣಕ್ಕೆ ಎರಡು ಎಕರೆ ಅರಣ್ಯ ಪ್ರದೇಶವನ್ನ ಅರಣ್ಯ ಇಲಾಖೆಯ ಸಾಮಾಜಿಕ ವಲಯ ಮಂಜೂರು ಮಾಡಿದ್ದು, ಅರಣ್ಯದಲ್ಲಿ ಬೆಳೆದಿರುವ ವಿವಿಧ ನಾನೂರಕ್ಕೂ ಅಧಿಕ ಮರಗಳ ಮಾರಣ ಹೋಮ ಮಾಡುತ್ತಿದ್ದಾರೆ ಎಂದು ಪರಿಸರ ಪ್ರೇಮಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಬೊಮ್ಮಾಲದೇವಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊಗರುಘಟ್ಟ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂಬತ್ತು ಅರಣ್ಯ ಪ್ರದೇಶದಲ್ಲಿ ಬಿಡಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ವಸತಿ ರಹಿತ ಸಾರ್ವಜನಿಕ ಜಾಗ ಮಂಜೂರು ಮಾಡಲಾಗಿದೆ.
ಇದು ಮೊಹಮ್ಮದ್ ಆಜಮ್ ಅಂತ.
ಯಾವೂರು?
ತುಮಕೂರು.
ತುಮಕೂರವರಾ? ಯಾರು ಕೊಟ್ಟಿರೋದು? ಯಾರು?
ಗೌರ್ಮೆಂಟಿಂದ, ಸರ್ಕಾರದಿಂದ, ಫಾರೆಸ್ಟ್ ಆಫೀಸ್.
ಯಾರು? ಅದೇ ಫಾರೆಸ್ಟ್ ಆಫೀಸಾ? ಯಾವ ಫಾರೆಸ್ಟು?
ಸೋಷಲ್.
ಸೋಷಲ್. ಎಷ್ಟು ಕಣ?
ಅದು ಐತೆ, ಲೆಟ್ರ್ ಐತಿ ಇಲ್ಲಿ.
ಅಲ್ಲ, ಎಷ್ಟು ಕೊಟ್ಟಿರೋದು? ಆಯಿತು, ಎಷ್ಟು ಕೊಟ್ಟಿರೋದು?
ಅದೇ ಲೆಟ್ರ್ ಐತಿ ಇಲ್ಲಿ, ಅದು ಕೊಟ್ಟಿರೋ ಲೆಟ್ರ್ ಇಲ್ಲ, ಎಲ್ಲ ಐತಿ ಇಲ್ಲಿ.
ಅಲ್ಲ, ಅಮೌಂಟ್ ಕೊಟ್ಟಿಲ್ಲ ನಿಮ್ಗೆ ಎಷ್ಟು ಅಂತ?
ಅದು ಆನ್ಲೈನ್ ಪೇಮೆಂಟ್ ಮಾಡಿದ್ದೀವಿ.
ಎಷ್ಟು?
ಅದೇ ಲೆಟ್ರ್ ಇಲ್ಲ ಐತಿ ಇಲ್ಲಿ, ಗಾಡೀಲಿ ಐತೆ, ತೆಗೆದು ಕೊಡ್ತೀನಿ ಬೇಕಾದ್ರೆ.
ಹ್ಞೂ, ಯಾರಿಗಾಗಿರೋದು?
ಆಜಮ್ ಅಂತ, ತುಮಕೂರು.
ಯಾವ ಊರು? ಯಾವಾಗ ಆಗಿದ್ದು?
ಹಾಗೆ ಯಾವಾಗ ಐತೋ ನಮಗೆ ಗೊತ್ತಿಲ್ಲ.
ಎಷ್ಟು ಎಕರೆ?
ಎಷ್ಟೇ ಇಲ್ಲಿ ಎರಡು ಎಕರೆ.
ಎರಡು ಎಕರೆ ಪ್ಲಾಟಾ?
ಹ್ಞೂ,
ಎಷ್ಟು ಗಿಡಗಳು ಬರ್ತವೆ?
ಮುನ್ನೂರ ತೊಂಬತ್ತು.
ಮುನ್ನೂರ ತೊಂಬತ್ತು. ಎಷ್ಟು ಕುಯ್ದಿದ್ದೀರಿ ಈಗ?
ಕುಯ್ದಿದ್ದೀವಿ, ಲೆಕ್ಕ ಎಲ್ಲ ನಂಬರ್ ಅವೆಲ್ಲ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದು ನಂಬರ್ ಪ್ರಕಾರ.
ನಂಬರ್ ಪ್ರಕಾರ ಆಗ್ತಿರೋದಾ?
ಹಾಂ, ನಂಬರ್ ಪ್ರಕಾರ.
ಹ್ಞೂ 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 ನಿಮ್ಗೆ ಆಗಿದೆಯಾ?
ಹಾಂ, ನಂಬರ್ ಪ್ರಕಾರ.
ಕುಯ್ಯೋದಕ್ಕೆ ಆದೇಶ ಆಗಿದೆಯಾ?
ಹ್ಞೂ, ಆಗಿದೆ ಆಗಿದೆ ಸರ್.
ನಿಮ್ಮ ಹೆಸರೇನು?
ಶೌಕತ್.
ನೀವೇನು ಮಾಡ್ತಿರೋದು ಇಲ್ಲಿ?
ನೋಡ್ಕೊಂಡು ಲೇಬರ್ಸ್ ನೋಡ್ಕೊತಾ ಇದ್ವಿ.
ಲೇಬರ್ಸ್ ನೋಡ್ಕೊಂಡು.
ಹ್ಞೂ, ನಮ್ಮದು ತುಮಕೂರು.
ಹ್ಞೂ, ನಿಮ್ದು ಯಾವರು?
ತುಮಕೂರು ನಗರದ ಮೊಹಮ್ಮದ್ ಅಜಾಂಗೆ ತುಮಕೂರು ಸಾಮಾಜಿಕ ವಲಯ ಅರಣ್ಯ ಇಲಾಖೆಯಿಂದ ಆರು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಮುನ್ನೂರ ತೊಂಬತ್ತು ಮರಗಳಿಗೆ ಈ ಹರಾಜು ನೀಡಲಾಗಿದೆ. ಕಂದಾಯ ಇಲಾಖೆಯಿಂದ ಆಶ್ರಯ ಯೋಜನೆಗೆ ತೊಗರಿಘಟ್ಟ ಗ್ರಾಮದ ಸರ್ವೆ ನಂಬರ್ನಲ್ಲಿ ಎರಡು ಎಕರೆ ಜಮೀನು ಮಂಜೂರು ಮಾಡಿ ಬೊಮ್ಮಲಾದೇವಿಪುರ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಲಾಗಿದ್ದು, ಸರ್ಕಾರಿ ಗೋಮಾಳದಲ್ಲಿ ಸಾಮಾಜಿಕ ವಲಯ ಅರಣ್ಯ ಇಲಾಖೆಯಿಂದ ಬೆಳೆಸಿರುವ ವಿವಿಧ ಜಾತಿಯ ಮರಗಳನ್ನು ಮರೆಮಾಚಿ ಬಿಡಿಪುರ ಗ್ರಾಮ ಪಂಚಾಯಿತಿಯಿಂದ ಹರಾಜಿಗೆ ಮಸಲತ್ತು ಮಾಡಲಾಗಿದೆ.
ಸಾಮಾಜಿಕ ವಲಯ ಅರಣ್ಯ ಇಲಾಖೆ ಅನುದಾನದಿಂದ ಕಳೆದ ಮೂವತ್ತು ವರ್ಷದಿಂದ ಕಷ್ಟಪಟ್ಟು ಬೆಳೆಸಿರುವ ನೂರಾರು ಜಾತಿಯ ಮರಗಳು ರಾತ್ರೋರಾತ್ರಿ ನೆಲಸಮವಾಗಿದೆ. ಬೊಮ್ಮಲಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಗೋಮಾಳ, ಸರ್ಕಾರಿ ಬೀಳು ಮತ್ತು ಸರ್ಕಾರಿ ಖರಾಬು ಇಲ್ಲವೇ ಎಂದು ಸ್ಥಳೀಯ ಪರಿಸರ ಪ್ರೇಮಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಅರಣ್ಯದಿಂದ ನಾಡಿಗೆ ಬರುತ್ತಿರುವ ಪ್ರಾಣಿಗಳ ಬಗ್ಗೆ ಎಲ್ಲರಿಗೂ ತಿಳಿದಿದೆ. ಉಳಿದಿರುವ ಅಲ್ಪ ಸ್ವಲ್ಪ ಅರಣ್ಯ ಪ್ರದೇಶವನ್ನು ಹೀಗೆ ಹಾಳು ಮಾಡುತ್ತಾ ಬಂದರೆ ಮುಂದಿನ ದಿನಗಳಲ್ಲಿ ಭಾರೀ ದೊಡ್ಡ ಅನಾಹುತ ಕಾದಿದೆ ಎನ್ನುತ್ತಾರೆ ಸ್ಥಳೀಯರು. ಇದೇ ರೀತಿ ತಾಲೂಕಿನಲ್ಲಿ ಹಲವು ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಅರಣ್ಯ ಪ್ರದೇಶಗಳನ್ನು ವಸತಿಗಳಿಗೆ ಗುರುತಿಸಲಾಗಿದೆ ಎಂದು ತಿಳಿದು ಬಂದಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅರಣ್ಯ ಪ್ರದೇಶಗಳನ್ನು ಉಳಿಸುವ ಕೆಲಸ ಮಾಡುತ್ತಾರೆಯೇ ಕಾದು ನೋಡಬೇಕಿದೆ. ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ನೂತನ ಕ್ಯಾಲೆಂಡರ್ ಲೋಕಾರ್ಪಣೆಗೊಳಿಸಿದರು. ಶಿರಾ ಸೀಮೆಯ ಸಂಸ್ಕೃತಿ, ಪರಂಪರೆ, ದೇಗುಲಗಳ ಭವ್ಯ ನೋಟ, ಶಾಸಕ ಟಿಬಿ ಜಯಚಂದ್ರ ಅವರ ಜಲಸಮೃದ್ಧಿ, ದೂರದೃಷ್ಟಿಯ ಚಿಂತನೆ, ಹೇಮಾವತಿ ಜಲಧಾರೆ ಸೇರಿದಂತೆ ಹಲವಾರು ರೀತಿಯ ಚಿತ್ರಪಟ ಮಾಹಿತಿಯೊಂದಿಗೆ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ ಹೊರತಂದಿದ್ದಾರೆ. ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ನೂತನ ಕ್ಯಾಲೆಂಡರ್ ಅನ್ನು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಶಿರಾ ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಬರಗೂರು ನಟರಾಜ್, ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಆಶ್ರಯ ಸಮಿತಿ ಸದಸ್ಯ ವಜರಹಳ್ಳಿ ರಮೇಶ್, ನೂರುದ್ದೀನ್, ಜಯಲಕ್ಷ್ಮಿ ಸೇರಿದಂತೆ ಹಲವಾರು ಪ್ರಮುಖ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷ ಇನ್ನು ಕೆಲವೇ ದಿವಸದಲ್ಲಿ ಬರ್ತಾ ಇದೆ. ಹೊಸ ವರ್ಷದ ಸಂಪ್ರದಾಯದಂತೆ ಕ್ಯಾಲೆಂಡರ್ಗಳನ್ನು, ಹೊಸ ಕ್ಯಾಲೆಂಡರ್ಗಳನ್ನ ಮಾಡ್ತಕ್ಕಂಥದ್ದು ಪ್ರತೀತಿ ಇದೆ, ಪರಿಪಾಠ ಇದೆ. ಇವತ್ತು ಶಿವು ಚಂಗಾವರ ಇವತ್ತು ಕ್ಯಾಲೆಂಡರ್ನ ಮಾಡಿಸಿದ್ದಾರೆ. ಕ್ಯಾಲೆಂಡರ್ ಮಾಡಿಸೋದ್ರಲ್ಲಿ ಹೊಸ ವರ್ಷದ ಕ್ಯಾಲೆಂಡರ್ ಜೊತೆಗೆ ಎಲ್ಲ ಮಾಹಿತಿಯನ್ನು ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳು ಏನೇನಾಗಿದೆ, ಮೂಲಭೂತ ಸೌಕರ್ಯಗಳು ಏನೆಲ್ಲ ಇದ್ದಾವೆ ಮತ್ತು ಹೊಸ ಹೊಸ ಕಾಮಗಾರಿಗಳಾಗಿರ್ತಕ್ಕಂಥದ್ದು, ಕುಡಿಯೋ ನೀರಿಂದ ಇರ್ಬೋದು ಅಥವಾ ಇನ್ನು ಯಾವುದು ಬ್ಯಾರೇಜ್ಗಳು ಕಟ್ಟಿರ್ತಕ್ಕಂಥದ್ದು, ಇವೆಲ್ಲದೂ ಕೂಡ ಪ್ರಚಾರ ಮಾಡುವಂಥ ರೀತಿಯಲ್ಲಿ ಇವತ್ತು ಕ್ಯಾಲೆಂಡರ್ಗಳನ್ನ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ. ಬಹುಶಃ ಇದು ಈ ರೀತಿಯಾಗಿರ್ತಕ್ಕಂಥದ್ದು ಜನಗಳಿಗೆ ಮೂಲೆ ಮೂಲೆಗೂ ಕೂಡ ತಲುಪಲೇಬೇಕಾಗಿರ್ತಕ್ಕಂಥದ್ದು, ಅರ್ಥ ಮಾಡ್ತಾ ಇರಬೇಕಾಗಿರ್ತಕ್ಕಂಥ ಒಂದು ವಿಚಾರನೂ ಕೂಡ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಶಿವ ಚಂಗವಾರ ಮತ್ತು ಅವರು ಶ್ರೀಮತಿಯವರಿಗೆ ಅಭಿನಂದನೆಗಳನ್ನ ಹೇಳಿ, ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಈ ಕೆಲಸವನ್ನು ಮಾಡಿ ನಿಮ್ಮಂತೆ ನೋಡ್ಕೊಂಡು ಎಲ್ಲರೂ ಕೂಡ ಮಾಡಲಿ. ಸಿರಾ ಒಂದು ಪ್ರಮುಖವಾಗಿ ನಗರವಾಗಿ ಬರಬೇಕಾದಾಗ ಮೂಲಭೂತ ಸೌಕರ್ಯಗಳ ಬಗ್ಗೆ ಅರಿವನ್ನು ಮೂಡಿಸಬೇಕಾದಾಗ ಇದು ಒಂದು ಮಾರ್ಗ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಕಲ್ಪತರು ನಾಡು ತುಮಕೂರಿನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ರಾಜ್ಯದ ಮೂವತ್ತೊಂಬತ್ತನೇ ಪತ್ರಕರ್ತರ ಸಮ್ಮೇಳನ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಡೆಯಲಿದ್ದು, ಜಿಲ್ಲೆಯ ಎಲ್ಲ ಶಾಸಕರು ಸಚಿವರೊಂದಿಗೆ ಸಭೆ ನಡೆಸಿ ಸಮ್ಮೇಳನದ ಯಶಸ್ವಿಗೆ ಎಲ್ಲ ರೀತಿಯ ಸಹಕಾರ ನೀಡುತ್ತೇನೆ ಎಂದು ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ತಿಳಿಸಿದ್ದಾರೆ. ಶಿರಾ ತಾಲೂಕು ಕಚೇರಿಯಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ತುಮಕೂರಿನಲ್ಲಿ ಇದೇ ಮೊದಲ ಬಾರಿಗೆ ದೊಡ್ಡ ಸಮಾವೇಶ ಏರ್ಪಡಿಸಿರುವುದು ಸಂತಸ ತಂದಿದೆ. ಜಿಲ್ಲೆಯ ಪತ್ರಕರ್ತರು ಕಾರ್ಯಕ್ರಮವನ್ನು ಸಜ್ಜುಗೊಳಿಸುವಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎಲ್ಲರೂ ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿದ್ದು, ರಾಜ್ಯದ ಎಲ್ಲ ಪತ್ರಕರ್ತರು ಈ ಸಮಾವೇಶಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅತ್ಯುತ್ತಮ ಶಾಸಕರಾಗಿ ಆಯ್ಕೆಯಾದ ಶಾಸಕ ಟಿಬಿ ಜಯಚಂದ್ರ ಅವರನ್ನು ಅಭಿನಂದಿಸಲಾಯಿತು. ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಉಪವಿಭಾಗಾಧಿಕಾರಿ ಶಿವಪ್ಪ, ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿಇ ರಂಗರಾಮ್ ಸೇರಿದಂತೆ ತಾಲೂಕಿನ ಎಲ್ಲಾ ಪತ್ರಕರ್ತರು ಹಾಜರಿದ್ದರು.
ನೀನು ನಿಂತ್ಕೋ ಸಿದ್ದಣ್ಣ, ಅಲ್ಲಿ ನಿಂತ್ಕೋ, ಪಕ್ಕದಲ್ಲಿ ನಿಂತ್ಕೊ ನೀನು. ಏನು ಒಂದು ಸಭೆಯನ್ನು ಮಾಡಿ ಮನೆ ನಮ್ಮ ನಮ್ಮೆಲ್ಲರ ನಾಯಕರು ಮತ್ತು ನಮಗೆಲ್ಲರೂ ಕೂಡ ಪತ್ರಕರ್ತರಿಗೆ ಹೆಚ್ಚಿನ ಸಹಕಾರವನ್ನು ಮಾಡ್ತಾ ಇರ್ತಕ್ಕಂಥ ಮನೆ ಜಯಚಂದ್ರ ಸಾಹೇಬರನ್ನು ಭೇಟಿ ಮಾಡೋಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಅದ್ರ ಜೊತೆಗೆ ಕೂಡ ನಮ್ಮ ಮನೆ ಜಿಲ್ಲಾಧಿಕಾರಿಗಳು ನಮ್ಮ ತುಮಕೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ನಾವು ಮಾಡಿದಾಗ ಭಾಳ ಇಂಟ್ರೆಸ್ಟ್ ತಗೊಂಡು ಒಂದು ವಿಶೇಷ ರೀತಿಯಲ್ಲಿ ಅದು ಮಾಡೋಣ ಅಂತೇಳಿ ಇಡೀ ರಾಜ್ಯದ ಪತ್ರಕರ್ತರು ನಮ್ಮ ತುಮಕೂರಿನ ಕ್ರೀಡಾಂಗಣ ನೋಡಬೇಕು, ಆ ಕ್ರೀಡಾಂಗಣ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅದು ಭಾಳ ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸಿ ಅಲ್ಲಿ ಊಟೋಪಚಾರ ಇರ್ಬೋದು, ಮತ್ತೊಂದಿರ್ಬೋದು, ಇವತ್ತು ಕೂಡ ವಾಟ್ಸಪ್ಗಳಲ್ಲಿ ಆ ಚರ್ಚೆಯನ್ನು ಮಾಡ್ಬೇಕಾದ್ರೆ ಅದು ಹಾಕ್ತಾರೆ, ಊಟ ತುಮಕೂರಿನ ಒಂದು ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು ಅಂತೇಳಿ ಆ ಥರದ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟವರು ನಮ್ಮ ಜಿಲ್ಲಾಧಿಕಾರಿಗಳಾದಂಥ ಶುಭ ಕಲ್ಯಾಣ್ ಮೇಡಮ್ ಅವರು. ಅವರು ನಮ್ಮ ತುಮಕೂರಿನಲ್ಲಿ ಸಿ ಒ ಇದ್ದಾಗಲೂ ಕೂಡ ಪತ್ರಕರ್ತರ ಸ್ನೇಹಿಯಾಗಿ ಪತ್ರಕರ್ತರಿಗೆ ಎಲ್ಲ ರೀತಿಯ ಒಂದು ಸಹಕಾರವನ್ನು ಮಾಡ್ತಾ ಇದ್ರು. ಈಗ ಏನು ನಮ್ಮ ರಾಜ್ಯ ಮಟ್ಟದ ಒಂದು ಸಮ್ಮೇಳನ ನಡೀತಾ ಇದೆ. ಮೊನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಒಂದು ಪೂರ್ವಭಾವಿ ಸಭೆ ಕೂಡ ಆಗಿದೆ. ನಿನ್ನೆ ಕೂಡ ಕಾರ್ಯಕ್ರಮದ ಸ್ಥಳ ಎಲ್ಲ ಪರಿಶೀಲನೆ ಮಾಡಿ ನಿನ್ನೆ ಎಲ್ಲ ಎಲ್ಲೆಲ್ಲಿ ವೇದಿಕೆ ಮಾಡಬೇಕು, ಎಲ್ಲಿ ಊಟದ ವ್ಯವಸ್ಥೆ ಮಾಡಬೇಕು, ಎಲ್ಲಿ ಸ್ಟಾಲ್ ಹಾಕಬೇಕು ಅದ್ರ ಬಗ್ಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಖುದ್ದು ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ಹಾಗಾಗಿ ನಮಗೆಲ್ಲ ರೀತಿಯ ಸಹಕಾರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶುಭಾ ಕಲ್ಯಾಣ್ ಮೇಡಮ್ ಅವರು ನಮಗೆ ನೀಡ್ತಾ ಇದ್ದಾರೆ. ಅವರು ಕೂಡ ನಾವು ಸಾಹೇಬರು ಸಮ್ಮುಖದಲ್ಲಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಈ ಒಂದು ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ಎಲ್ಲ ತಾಲೂಕುಗಳ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತು ನಾಗರಿಕರ ಸಹಕಾರ ಅತಿ ಮುಖ್ಯ. ವಿಶೇಷವಾಗಿ ನಮ್ಮ ಜಯಚಂದ್ರ ಸಾಹೇಬ್ರ ಸಹಕಾರ ಮುಖ್ಯ ಅಂತ ನಾನು ಹೇಳ್ತಾ, ನಾನೀಗ ಸಾಹೇಬ್ರ ಗಮನಕ್ಕೆ ತಂದೆ. ತಾವು ಏನು ಮೂರು ದಿನ ಎರಡು ದಿನ ಇದೆ, ಆ ಎರಡು ದಿನದಲ್ಲಿ ಒಂದು ಊಟದ ವ್ಯವಸ್ಥೆನ ನಿರ್ವಹಣೆ ಮಾಡಬೇಕು ಅಂತ ನಾವು ಅವ್ರ ಸಾಹೇಬ್ರ ಗಮನಕ್ಕೆ ತಂದೆ. ಅವ್ರ ಸಾಹೇಬರು ಅದನ್ನು ನಾವು ಸಚಿವರೆಲ್ಲ ಮಾತಾಡಿ ಅದು ಇತ್ಯರ್ಥ ಮಾಡ್ಕೊಡ್ತೀನಿ ಅಂತ ಹೇಳಿ ಒಪ್ಪಿದ ಒಪ್ಪಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆ ಅರ್ಪಿಸ್ತೇನೆ. ಅವರು ಕೂಡ ಈ ಸಮ್ಮೇಳನದ ಕುರಿತಂತೆ ಎರಡು ಮಾತಾಡ್ತಾರೆ.
ಮುಂದಿನ ಜನವರಿ ಹದಿನೆಂಟು ಹತ್ತೊಂಬತ್ತನೇ ತಾರೀಕಿನಂದು ತುಮಕೂರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಒಂದು ದೊಡ್ಡ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಈ ವರ್ಷದ ಮೂವತ್ತೊಂಬತ್ತನೇ ವರ್ಷದ ಕಾರ್ಯಕ್ರಮ ಇವತ್ತು ತುಮಕೂರಿನಲ್ಲಿ ಜರುಗ್ತಾ ಇದೆ. ಅದಕ್ಕೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮವನ್ನು ಸಜ್ಜುಗೊಳಿಸೋದ್ರಲ್ಲಿ ಕಾರ್ಯನಿರತರಾಗಿದ್ದಾರೆ. ಪತ್ರಕರ್ತರೆಲ್ಲರೂ ಕೂಡ ಒಂದು ಒಂದು ರೀತಿಯಾದಂಥ ಹೊಸ ಅಲೆಯನ್ನೇ ಎದ್ದಿರುವಂಥ ರೀತಿಯಲ್ಲಿದೆ. ಹಾಗಾಗಿ ರಾಜ್ಯದ ಎಲ್ಲ ಪತ್ರಕರ್ತರು ಕೂಡ ಈ ಸಮಾವೇಶಕ್ಕೆ ಬರಬೇಕು ಮತ್ತು ಇಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ನಾನು ಆರೋಗ್ಯವಾಗಿದ್ದೇನೆ, ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ದಾವಣಗೆರೆ ದಕ್ಷಿಣ ಮತಕ್ಷೇತ್ರದ ಹಿರಿಯ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ವಿಡಿಯೋ ಮೂಲಕ ಸಂದೇಶ ರವಾನಿಸಿದ್ದಾರೆ. ಆರೋಗ್ಯ ತಪಾಸಣೆಗೆ ಎಂದು ಬೆಂಗಳೂರಿಗೆ ತೆರಳಿದ್ದ ಶಾಮನೂರು ಶಿವಶಂಕರಪ್ಪ ಅವರು ಮತದಾರರು, ಅಭಿಮಾನಿಗಳಿಗೆ ವಿಡಿಯೋ ಮೂಲಕ ತಮ್ಮ ಆರೋಗ್ಯದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅಲ್ಲದೆ ನಾಡಿನ ಜನತೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರಿದ್ದಾರೆ. ವಿಡಿಯೋದಲ್ಲಿ ಮಾತನಾಡಿರುವ ಅವರು, ಮತದಾರರ ಆಶೀರ್ವಾದದಿಂದ ನಾನು ಆರೋಗ್ಯವಾಗಿದ್ದೇನೆ, ದಾವಣಗೆರೆಗೆ ಆಗಮಿಸುತ್ತಿದ್ದೇನೆ. ಮತದಾರರು, ಅಭಿಮಾನಿಗಳು ಭಯಪಡುವ ಅಗತ್ಯ ಇಲ್ಲ. ಶೀಘ್ರದಲ್ಲೇ ನೆಮ್ಮದಿಯೊಂದಿಗೆ ಹೊಸ ವರ್ಷ ಆಚರಿಸುತ್ತೇವೆ ಎಂದು ಸಂದೇಶವನ್ನ ರವಾನಿಸಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಅವರ ಶ್ವಾಸಕೋಶದಲ್ಲಿ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಆದ ಕಾರಣ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ತೆರಳಿ ತಪಾಸಣೆ ಮಾಡಿಸಿಕೊಂಡು ಮನೆಗೆ ತೆರಳಿದ್ದಾರೆ ಎಂದು ಶಾಸಕರ ಕಚೇರಿ ಮೂಲಗಳು ತಿಳಿಸಿವೆ.
ನಿಮ್ಮೆಲ್ಲರ ಆರೋಗ್ಯವಂತನಾಗಿದ್ದೇನೆ. ಇನ್ನು ಕೆಲವೇ ದಿನದಲ್ಲಿ ದಾವಣಗೆರೆ ಬಂದು ನಿಮ್ಮೆಲ್ಲರ ಜೊತೆಗೆ ಹೊಸ ವರ್ಷವನ್ನು ಆಚರಿಸುತ್ತೇನೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪಂಜಾಬ್ ಮತ್ತು ಹರಿಯಾಣ ರೈತರು ಶಂಭು ಮತ್ತು ಖಾನೌರಿ ಗಡಿ ಬಳಿ ನಿರಂತರ ಪ್ರತಿಭಟನೆ ಮುಂದುವರೆಸಿದ್ದಾರೆ. ಈ ನಡುವೆ ರೈತರು ಇಂದು ಪಂಜಾಬ್ ಬಂದ್ಗೆ ಕರೆ ನೀಡಿದ್ದಾರೆ. ತುರ್ತು ಸೇವೆ ಹೊರತುಪಡಿಸಿ ಸಂಪೂರ್ಣ ಬಂದ್ ನಡೆಸುವುದಾಗಿ ಅವರು ಘೋಷಿಸಿದ್ದಾರೆ. ಈ ನಡುವೆ ರೈತರು ನಡೆಸಿದ್ದ ದೆಹಲಿ ನಡೆಗೆ ಹಲವು ಬಾರಿ ವಿಫಲವಾಗಿದ್ದು ಗಡಿಯಲ್ಲಿಯೇ ಅವರನ್ನ ತಡೆಯಲಾಗುತ್ತಿದೆ. ಮತ್ತೊಂದೆಡೆ ನಾನಾ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರೈತ ನಾಯಕ ಜಗ್ಜಿತ್ ಸಿಂಗ್ ಕಳೆದ ಮೂವತ್ನಾಲ್ಕು ದಿನಗಳಿಂದ ಅಮರಣಾಂತ ಉಪವಾಸ ನಡೆಸುತ್ತಿದ್ದಾರೆ. ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿರುವ ಹಿನ್ನೆಲೆ ಮಧ್ಯಪ್ರವೇಶಿಸಿರುವ ಸುಪ್ರೀಂ ಕೋರ್ಟ್ ಪಂಜಾಬ್ ಮತ್ತು ಕೇಂದ್ರ ಸರ್ಕಾರಗಳು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತೆ ಸೂಚಿಸಿದೆ. ಇದಾದ ಬಳಿಕ ಹರಿಯಾಣದಲ್ಲಿ ಜನವರಿ ನಾಲ್ಕರಂದು ಮತ್ತು ಜನವರಿ ಒಂಬತ್ತರಂದು ಮೋಗಾದಲ್ಲಿ ಮಹಾಪಂಚಾಯತ್ ಸಂಘಟಿಸಲಾಗುವುದು ಎಂದು ರೈತರು ಘೋಷಿಸಿದ್ದಾರೆ.
ਦੇਖੋ, ਇਹ ਸਾਡੀਆਂ ਜਿਹੜੀਆਂ ਬਾਰਾਂ ਮੰਗਾਂ ਦੀ ਲੜਾਈ ਜਿਹੜੀ ਆ ਮੋਰਚਿਆਂ ਤੇ ਚੱਲ ਰਹੀ ਆ। ਲੋਕਾਂ ਨੂੰ ਅਪੀਲ ਕਰਦੇ ਆ ਤੇ ਘਰਾਂ ਤੋਂ ਨਾ ਨਿਕਲੋ, ਰਸਤੇ 'ਚ ਖੱਜਲ ਖੁਆਰੀ ਹੋ ਰਹੀ ਆ, ਕੋਈ ਫਾਇਦਾ ਨਹੀਂ ਹੈਗਾ ਵੀ ਤੁਸੀਂ ਆਪਣੇ ਘਰਾਂ 'ਚ ਰਹੋ। ਚਾਰ ਵਜੇ ਤੱਕ ਬੰਦ ਆ, ਚਾਰ ਵਜੇ ਖੋਲ ਦੇਣਾ, ਚਾਰ ਵਜੇ ਜਿੱਥੇ ਮਰਜ਼ੀ ਚੱਲ। ਨਹੀਂ ਜੀ, ਅਸੀਂ ਸਮਝਾ ਰਹੇ ਹਾਂ ਸਾਰਿਆਂ ਨੂੰ, ਜਿਹੜੀਆਂ ਐਮਰਜੈਂਸੀ ਸੇਵਾਵਾਂ ਅਸੀਂ ਕੱਢ ਰਹੇ ਹਾਂ ਉਹਦੇ 'ਚ ਕਿਸੇ ਨੂੰ ਰੋਕ ਨਹੀਂ ਰਹੇ। ਜਿਹਦਾ ਐਮਰਜੈਂਸੀ ਕੰਮ ਆ ਉਹਨੂੰ ਕੋਈ ਨਹੀਂ ਰੋਕਦਾ ਹੈਗਾ। ਜਿਹੜੀਆਂ ਚਾਰ ਪੰਜ ਸੇਵਾਵਾਂ ਹੈਗੀਆਂ ਜਿਹ 'ਚ ਏਅਰਪੋਰਟ ਤੇ ਜਾਣ ਵਾਲੇ ਆ, ਐਂਬੂਲੈਂਸ ਆ ਜਾਂ ਆਪਣੇ ਮਰਗਤ ਤੇ ਜਾਣ ਵਾਲੇ ਆ, ਕੋਈ ਬਰਾਤ ਆ, ਵਿਆਹ ਵਾਲੇ, ਉਹ ਜਾ ਰਹੇ ਨੇ। ਮੰਗਾਂ ਸਾਡੀਆਂ ਐਮਐਸਪੀ ਦਾ ਗਰੰਟੀ ਕਾਨੂੰਨ ਆ, ਕਰਜ਼ਾ ਮਾਫੀ ਆ, ਕ- ਮਜ਼ਦੂਰਾਂ ਦੀਆਂ ਮੰਗਾਂ ਨੇ, ਜਿਹੜਾ ਕ- ਨਰੇਗਾ ਦੀਆਂ, ਇਹ ਬਾਰਾਂ ਮੰਗਾਂ ਨੇ ਸਾਡੀਆਂ ਜਿਹੜੀਆਂ ਹੈਗੀਆਂ ਨੇ। ਅਸੀਂ ਕਹਿੰਦਾ ਵੀ ਲੋਕਾਂ ਨੂੰ ਸ਼ਰਮ ਚਾਹੀਦੀ ਆ ਥੋੜੀ ਬਾਲੀ ਵੀ ਤੁਹਾਡੀ ਖਾਤਰ ਹੀ ਬੈਠੇ ਆ ਉੱਥੇ। ਕੱਲ ਨੂੰ ਵੀ ਇਹ ਮਾਰ ਇਹ ਇੱਕ ਤੇ ਹਮਲਾ ਨਹੀਂ ਹੈਗਾ, ਇਹ ਕਿਸਾਨਾਂ ਤੇ ਇਕੱਲਿਆਂ ਤੇ ਹਮਲਾ ਨਹੀਂਗਾ, ਇਹ ਵਪਾਰੀਆਂ ਤੇ ਹਮਲਾ, ਛੋਟੇ ਦੁਕਾਨਦਾਰਾਂ ਤੇ ਹਮਲਾ। ਹੌਲੀ ਹੌਲੀ ਇਹ ਜਿਹੜਾ ਵਪਾਰ ਆ ਸਾਰਾ ਤਬਾਹ ਹੁੰਦਾ ਜਾ ਰਿਹਾ। ਇਹ ਅੱਜ ਤੁਸੀਂ ਦੁਕਾਨਾਂ ਤੁਹਾਨੂੰ ਖੋਲ੍ਹ ਲਓ, ਖੋਲ੍ਹ ਲਓ, ਕੋਈ ਗੱਲ ਨਹੀਂ, ਖੋਲ੍ਹ ਵੀ ਲਓਗੇ। ਬੰਦ ਕਰਨਾ ਵੀ ਇੱਕ ਦਿਨ ਤੁਸੀਂ ਜੇ ਬੰਦ ਕਰ ਦੋਗੇ ਤੁਹਾਡਾ ਸਮਰਥਨ ਆ ਜਾਊਗਾ। ਦੇਖੋ, ਸਿਆਸੀ ਪਾਰਟੀਆਂ ਕਹਿ ਰਹੀਆਂ ਨੇ, ਪਰ ਉਹਨਾਂ ਦਾ ਕੋਈ ਵਰਕਰ ਇੱਥੇ ਕਿਤੇ ਵੀ ਕੋਈ ਬੰਦ ਕਰਾਉਣ ਨਹੀਂ ਆਇਆਗਾ। ਸਿਰਫ ਉਹ ਬਿਆਨਬਾਜ਼ੀ ਆ ਉਹਨਾਂ ਦੀ, ਬਿਆਨਬਾਜ਼ੀ ਜਿਹੜੀ ਪੋਲੀਟੀਕਲ ਬਿਆਨਬਾਜ਼ੀ ਆ ਬਸ।
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.